ಪ್ರತಿಯೊಬ್ಬರಿಗೂ ಅವಶ್ಯಕವಾಗಿದೆ ಎಂದು ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ ಚಾಮರಾಜನಗರ ಜಿಲ್ಲಾ ಕ್ರೀಡಾಕೂಟದಲ್ಲಿ ಮಾತನಾಡಿದರು. ಎಲ್ಲರೂ ಕ್ರೀಡೆಯಲ್ಲಿ ಪಾಲ್ಗೊಂಡು ಶಾರೀರಿಕ ಸದೃಢತೆ ಕಾಪಾಡಿಕೊಳ್ಳಲು ಸಲಹೆ ನೀಡಿದರು. ಅಂತಾರಾಷ್ಟ್ರೀಯ ಕ್ರೀಡಾಪಟು ಚೈತ್ರ ರಾಷ್ಟ್ರಮಟ್ಟದ ಖೋ ಖೋ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಗಳಿಸಿ ಜಿಲ್ಲೆಗೆ ಕೀರ್ತಿ ತಂದಿದ್ದಾಳೆ. ಅದೇ ರೀತಿ ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟದ ಕ್ರೀಡೆಗಳಲ್ಲಿ ಪಾಲ್ಗೊಂಡು ಜಿಲ್ಲೆಗೆ ಕೀರ್ತಿ ತರಬೇಕೆಂದು ತಿಳಿಸಿದರು.
ಆಗಿರ್ಬೋದು, ಅಧಿಕಾರಿಗಳ ವೃಂದದಲ್ಲಾಗಿರ್ಬೋದು, ಎಲ್ಲನೂ ಸಹ ದಕ್ಷತೆಯಿಂದ ಮುಂದೆ ಬರ್ತಕ್ಕಂಥದ್ದು ಬಹಳ ಖುಷಿ ಕೊಡುವಂತ ವಿಷಯ. ಅಂತ ಒಂದು ಮಹಿಳಾ ಕೂಟವನ್ನ ತಾವೆಲ್ಲ ಆಯೋಜಿಸಿದ್ರಿ. ಮೊನ್ನೆ ಮೊನ್ನೆ ಒಂದು ಈ ಕ್ರೀಡೆ ಇದರಲ್ಲೂ ಸಹ ಕ್ರಿಕೆಟ್ನಲ್ಲಿ ನಾವು ICC champion ಅಲ್ಲಿ ಭಾರತ ಸಹ ಗೆದ್ದು ಇಡೀ ದೇಶವನ್ನ ಸಂಭ್ರಮ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿ ಮಹಿಳೆಯರು ಸಹ ಕ್ರಿಕೆಟ್ ನಲ್ಲೂ ಸಹ ಲಾಸ್ಟ್ ಟೈಮು RCBಲಿ ನಾವು ಪುರುಷರು ಗೆಲ್ಲಕ್ಕಾಗದೇ ಇದ್ದನ್ನ ಮಹಿಳೆಯರು ಸಾಧಿಸಿ ತೋರಿಸ್ಕೊಟ್ರು.
ಅಂತಾರಾಷ್ಟ್ರೀಯ ಕ್ರೀಡಾಪಟು ಚೈತ್ರ ಅವರನ್ನ ಗೌರವಿಸಲಾಯಿತು. ಅಲ್ಲದೆ ಮಹಿಳೆಯರಿಗೆ ಏರ್ಪಡಿಸಿದ್ದ ವಿವಿಧ ಕ್ರೀಡಾಕೂಟಗಳಲ್ಲಿ ಪಾಲ್ಗೊಂಡು ಬಹುಮಾನ ಪಡೆದರು. ಚೂಡಾ ಅಧ್ಯಕ್ಷ ಮಹಮ್ಮದ್ ಅಸ್ಗರ್, ನಗರಸಭೆ ಅಧ್ಯಕ್ಷ ಸುರೇಶ್, ಉಪಾಧ್ಯಕ್ಷೆ ಮಮತಾ, ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಸಿಒ ಮೋನಾ ರೋಹಿತ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಇನ್ನೂ ಹಲವರು ಹಾಜರಿದ್ದರು. Irasavadi Siddappaji, CTV news, Chamarajanagar.